ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು Shriraksha Raghuram. Tech billionaire Elon Musk ಮತ್ತು ಭಾರತೀಯ ಮೂಲದ ಉದ್ಯಮಿ ವಿವೇಕ್ ರಾಮಸ್ವಾಮಿ ಚೀನಾಗೆ ದೊಡ್ಡ ಬೆದರಿಕೆ ಆಗ್ತಾರೆ ಹೀಗಂತ China ಸರ್ಕಾರದ ನೀತಿಯ ಸಲಹೆಗಾರ ಹೇಳಿದ್ದಾರೆ. Trump ಯೋಜಿಸ್ತಾ ಇರುವಂತಹ ಪ್ರಮುಖ ಬದಲಾವಣೆಗಳು, ಇಬ್ಬರ ನೇತೃತ್ವದಲ್ಲಿ ಹೊಸ ಇಲಾಖೆ ಸೃಷ್ಟಿಯಾಗ್ತಾ ಇರೋದು ಚೀನಾಗೆ ದೊಡ್ಡ ಬೆದರಿಕೆಯಾಗಿದೆ. ಯಾಕೆ ಅಂತ ಅಂದ್ರೆ ಅದು ಹೆಚ್ಚು ಪರಿಣಾಮಕಾರಿಯಾದ ಅಮೆರಿಕದ ರಾಜಕೀಯ ವ್ಯವಸ್ಥೆಯೊಂದಿಗೆ ಸ್ಪರ್ಧಿಸಬೇಕಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು Donald Trump 2.0 ಸಮಯದಲ್ಲಿ ಚೀನಾದ ದೊಡ್ಡ ಅಪಾಯ ಅಂತ ಅಂದ್ರೆ ಮಸ್ಕ್ ಮತ್ತು ರಾಮಸ್ವಾಮಿ ನಡೆಸಲಿರುವಂತಹ America ಸರ್ಕಾರದ ಕೆಲವೊಂದು ಬದಲಾವಣೆಗಳು ಹಾಗೆ ಅವರ ಆಡಳಿತ ಹೀಗಂತ ಚೀನಾದ ಉನ್ನತ ಶೈಕ್ಷಣಿಕ ಮತ್ತು ಬೀಜಿಂಗ್ನ ನೀತಿ ಸಲಹೆಗಾರ ಝೆಂಗ್ ಯೋಂಗ್ನಿನ್ ಹೇಳಿದ್ದಾರೆ. ಇನ್ಸ್ಟಿಟ್ಯೂಟ್ ಫಾರ್ International ಅಫೇರ್ಸ್ ಮೊನ್ನೆ ಆಯೋಜಿಸಿದಂತಹ ಬಿಚುವಾನ್ ಫೋರಂನಲ್ಲಿ ಮಾತನಾಡಿದ ಅವರು, America ಹೆಚ್ಚು ಪರಿಣಾಮಕಾರಿಯಾದ ಒತ್ತಡವನ್ನ ಹಾಕ್ತದೆ. ಇದು ಸಹಜವಾಗಿ ಚೀನಾದ ಮೇಲೆ ಹೆಚ್ಚಿರ್ತದೆ. ಈ ಒತ್ತಡ ಚೀನಾಕ್ಕೆ ಮಾತ್ರ ಸೀಮಿತವಾಗಿರಲ್ಲ, ಆದರೆ ಇತರ ದೇಶಗಳಲ್ಲಿ ವಿಶೇಷವಾಗಿ ಯುರೋಪ್ ಮೇಲೆ ಕೂಡ ಇದು ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಿದ್ದಾರೆ. ಇನ್ನು Donald Trump ತಮ್ಮ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಮಸ್ಕ್ ಮತ್ತು ರಾಮಸ್ವಾಮಿಯವರನ್ನ ತಮ್ಮ ಸರ್ಕಾರದ ಅತ್ಯಂತ ಉತ್ತಮ ಇಲಾಖೆ DOGE ಡಾಜ್ ಅನ್ನ ಮುನ್ನಡೆಸಲಿಕ್ಕೆ ನಾಮನಿರ್ದೇಶನ ಮಾಡಿದ್ರು. ಇದರ ಅಡಿಯಲ್ಲಿ ಸಾವಿರಾರು ನಿಯಮಾವಳಿಗಳನ್ನು ತೆಗೆದುಹಾಕಲಿಕ್ಕೆ ಮತ್ತು ಸರ್ಕಾರಿ ನೌಕರರ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಇಬ್ಬರು ಯೋಚಿಸಿದ್ದಾರೆ. ಒಟ್ನಲ್ಲಿ ಇದೀಗ Trump ಎರಡನೇ ಅವಧಿಯ ಸರ್ಕಾರ ಅಥವಾ ಅವರ ಎರಡನೇ ಅವಧಿಯ ಆಡಳಿತ China ಸೇರಿ ಅನೇಕ ರಾಷ್ಟ್ರಗಳಿಗೆ ಭಯವನ್ನ ತರ್ತಾ ಇರೋದಂತೂ ಸತ್ಯ. ಸ್ನೇಹಿತರೆ, ಭಾರತ ಮತ್ತು ಕೆನಡಾ ನಡುವೆ ಹೆಚ್ಚುತ್ತಾ ಇರುವಂತಹ ಉದ್ವಿಗ್ನತೆಯ ನಡುವೆ ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರುಡೋಗೆ ಸಂಕಷ್ಟ ಕಡಿಮೆಯಾಗ್ತಾ ಇಲ್ಲ. ದಿನವೂ ಒಂದಲ್ಲ ಒಂದು ವಿಚಾರದಲ್ಲಿ ಟೀಕೆಗಳನ್ನ ಎದುರಿಸಬೇಕಾಗ್ತಾ ಇದೆ. ಈಗ ಒಂದ್ ಪ್ರಕರಣದಲ್ಲಿ ಟ್ರುಡೋ ಅಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದು ಅಲ್ಲದೆ ತಮ್ಮದೇ ಆದ ಗುಪ್ತಚರ ಸಂಸ್ಥೆ ಅಧಿಕಾರಿಗಳನ್ನ ಅಪರಾಧಿಗಳು ಅಂತ ಕರೆಯುವಂತಾಗಿದೆ. ಭಾರತದ ಪ್ರಧಾನಿ Narendra Modi ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಪ್ರಕರಣದಲ್ಲಿ ಸುಳ್ಳು ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕಾಗಿ ಟ್ರುಡೋ ತಮ್ಮದೇ ಅಧಿಕಾರಿಗಳನ್ನ ಅಪರಾಧಿಗಳು ಅಂತ ಕರೆದಿದ್ದಾರೆ. ಕೆನಡಾದ ಪ್ರಮುಖ ಪತ್ರಿಕೆ ಗ್ಲೋಬ್ ಅಂಡ್ ಮೇಲ್ ವರದಿಯೊಂದನ್ನು ಪ್ರಕಟಿಸಿತು. ಖಲಿಸ್ತಾನಿ ಭಯೋತ್ಪಾದಕ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯ ಬಗ್ಗೆ ಪ್ರಧಾನಿ ಮೋದಿಗೆ ಮೊದಲೇ ಮಾಹಿತಿ ಇತ್ತು ಅಂತ ಹೇಳಲಾಗಿತ್ತು. ಅದೇ ವರದಿಯಲ್ಲಿ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ಭಾರತೀಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಿಗೂ ಈ ಯೋಜನೆಯ ಅರಿವಿತ್ತು. ಕೆನಡಾದ ಭದ್ರತಾ ಅಧಿಕಾರಿಗಳನ್ನ ಉಲ್ಲೇಖಿಸಿ ಈ ವರದಿಯನ್ನ ಪ್ರಕಟಿಸಲಾಗಿತ್ತು. ಟ್ರುಡೋ ಈ ವಿಷಯಗಳನ್ನ ಆಧಾರರಹಿತ ಅಂತ ಕರೆದಿದ್ದಾರೆ. ಬ್ರಾಂಪ್ಟನ್ನಲ್ಲಿ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಜಸ್ಟಿನ್ ಟ್ರುಡೋ, ದುರದೃಷ್ಟವಶಾತ್ ಆ ಅಪರಾಧಿಗಳು ಮಾಧ್ಯಮಗಳಿಗೆ ರಹಸ್ಯ ಮಾಹಿತಿಯನ್ನು ಸೋರಿಕೆ ಮಾಡಿರೋದನ್ನ ನಾವು ನೋಡಿದ್ದೇವೆ. ಮಾಧ್ಯಮಗಳು ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನ ಪ್ರಕಟಿಸ್ತಾ ಇದೆ. ಅಪರಾಧಿಗಳು ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನ ಸೋರಿಕೆ ಮಾಡ್ತಾರೆ ಅಂತ ಹೇಳಿದ್ರು. ಕೆನಡಾದ ರಾಷ್ಟ್ರೀಯ ಭದ್ರತಾ ಸಂಸ್ಥೆ ಗ್ಲೋಬ್ ಅಂಡ್ ಮೇಲ್ ವರದಿಯನ್ನ ಸಂಪೂರ್ಣವಾಗಿ ಸುಳ್ಳು ಅಂತ ಹೇಳಿದೆ. ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಭಾರತದ ಪ್ರಧಾನಿ Narendra Modi, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಪಾತ್ರದ ಬಗ್ಗೆ ಯಾವುದೇ ಪುರಾವೆಗಳು ಇಲ್ಲ ಅಂತ ಸಂಸ್ಥೆ ಹೇಳಿಕೆಯಲ್ಲಿ ತಿಳಿಸಿದೆ. ಗ್ಲೋಬ್ ಅಂಡ್ ಮೇಲ್ ವರದಿ ಪ್ರಕಟವಾದ ನಂತರ ಭಾರತೀಯ ವಿದೇಶಾಂಗ ಸಚಿವಾಲಯ ಇದಕ್ಕೆ ತೀವ್ರ ಪ್ರತಿಕ್ರಿಯೆ ನೀಡಿತ್ತು. ಭಾರತ ಇದನ್ನ ಮಾನಹಾನಿ ಮಾಡುವ ಅಭಿಯಾನ ಅಂತ ಕರೆದಿದೆ. ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಇಂತಹ ಮಾನಹಾನಿಕರ ಪ್ರಚಾರಗಳು ಈಗಾಗಲೇ ಹದಗೆಟ್ಟಿರುವಂತಹ ನಮ್ಮ ಸಂಬಂಧಗಳನ್ನ ಮತ್ತಷ್ಟು ಹಾಳು ಮಾಡ್ತವೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, Pakistan ಭಾರತದ ವಿರುದ್ಧ ಒಂದಲ್ಲ ಒಂದು ಆರೋಪಗಳನ್ನ ಮಾಡ್ತಾನೆ ಇರುತ್ತೆ, ಅಥವಾ ಭಾರತದಲ್ಲಿ ಏನಾದ್ರೂ ಸಮಸ್ಯೆನ ಉಂಟು ಮಾಡಬೇಕು ಅಂತ Pakistan ಯಾವಾಗ್ಲೂ ಕಾಯ್ತಾ ಇರುತ್ತೆ. ಇದೀಗ ಪಾಕ್ ಆರ್ಥಿಕತೆ ಪಾತಾಳಕ್ಕೆ ಕುಸಿದಿರುವಂತಹ ಬೆನ್ನಲ್ಲೇ ಮತ್ತೊಂದು ಶಾಕಿಂಗ್ ನ್ಯೂಸ್ ನಮ್ಮ ನೆರೆಯ ದೇಶ Pakistan ಕ್ಕೆ ಎದುರಾಗಿದೆ. ಲಿಬಿಯಾ, ಸುಡಾನ್ಗಿಂತಲೂ ಒಂದ್ ರೀತಿಯಲ್ಲಿ ದಯನೀಯ ಪರಿಸ್ಥಿತಿ ಇದೀಗ Pakistan ದಲ್ಲಿ ನಿರ್ಮಾಣವಾಗಿದ್ದು, ಅದು ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ನಲ್ಲಿ ಕಂಡುಬಂದಿದೆ. ಜಗತ್ತಿನ ಬೆಸ್ಟ್ ಪಾಸ್ಪೋರ್ಟ್ಗಳ ಪಟ್ಟಿಯಲ್ಲಿ Pakistan ದ ರ್ಯಾಂಕಿಂಗ್ ಗಮನಾರ್ಹ ಕುಸಿತವನ್ನ ಕಂಡಿದ್ದು, ಯೆಮೆನ್ ಜೊತೆಗೆ ಜಂಟಿಯಾಗಿ 103ನೇ ಸ್ಥಾನವನ್ನ ಪಡ್ಕೊಂಡಿದೆ. ಇದರಿಂದ Pakistan ಜನರಿಗೆ ಸಂಕಷ್ಟ ಶುರುವಾಗಿದ್ದು, ವೀಸಾ ಇಲ್ಲದೆ ಕೆಲವೇ ಕೆಲವು ದೇಶಗಳಿಗೆ ಮಾತ್ರ ಪ್ರಯಾಣಿಸಬಹುದಾಗಿದೆ. ಅದಲ್ಲದೆ Pakistan ದ ಸಾಲ ಕೂಡ ಗಮನಾರ್ಹವಾಗಿ ಏರಿಕೆ ಆಗ್ತಾ ಇದ್ದು, ಪಾಕನ ಈಗ ಆ ದೇವರೇ ಕಾಪಾಡಬೇಕು ಎಂಬಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, Pakistan ದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ ಪ್ರಕಟವಾಗಿದ್ದು Pakistan ದ ರ್ಯಾಂಕಿಂಗ್ ಭಾರೀ ಪ್ರಮಾಣದಲ್ಲಿ ಕುಸಿದಿದೆ. ಯೆಮನ್ ಜೊತೆ 103ನೇ ಸ್ಥಾನವನ್ನು ಹಂಚಿಕೊಂಡಿರುವ Pakistan ದ ಕೆಳಗಡೆ ಸಿರಿಯಾ, ಅಫ್ಘಾನಿಸ್ತಾನ ರಾಷ್ಟ್ರಗಳು ಇವೆ. ಈ ಪಟ್ಟಿಯಲ್ಲಿ Pakistan ಕ್ಕಿಂತ ಉತ್ತಮ ಸ್ಥಾನದಲ್ಲಿ ಸೊಮಾಲಿಯಾ, ನೇಪಾಳ, ಬಾಂಗ್ಲಾದೇಶ್, ಸುಡಾನ್, ಲಿಬಿಯಾಗಳು ಇರೋದು Pakistan ದ ಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಇನ್ನು ರಾಜಕೀಯ ಅಸ್ಥಿರತೆ, ಆರ್ಥಿಕ ಸವಾಲುಗಳು ಮತ್ತು ರಾಜತಾಂತ್ರಿಕ ಉದ್ವಿಗ್ನತೆಗಳು ದೇಶದ ಪಾಸ್ಪೋರ್ಟ್ ರ್ಯಾಂಕಿಂಗ್ ಮೇಲೆ ಪರಿಣಾಮವನ್ನ ಬೀರ್ತವೆ. ಇನ್ನು ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ನಲ್ಲಿ ಕಡಿಮೆ ರ್ಯಾಂಕಿಂಗ್ ಹೊಂದಿದ್ರೆ ಆ ದೇಶದ ನಾಗರಿಕರಿಗೆ ವೀಸಾ ಇಲ್ಲದೆ ಕೆಲವೇ ಕೆಲವು ದೇಶಗಳಿಗೆ ಮಾತ್ರ ಪ್ರಯಾಣಿಸಲು ಅವಕಾಶ ಇರುತ್ತೆ. ಈಗ ಪಾಕಿಸ್ತಾನಿ ಪಾಸ್ಪೋರ್ಟ್ ಕೇವಲ 34 ದೇಶಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನ ಹೊಂದಿದ್ದು, ಈ ಸಂಖ್ಯೆ ಇನ್ನೂ ಕೂಡ ಕಡಿಮೆಯಾಗುವ ಸಾಧ್ಯತೆ ಇದೆ. ಇನ್ನು ಪಾಸ್ಪೋರ್ಟ್ ಇಂಡೆಕ್ಸ್ನಲ್ಲಿ Pakistan ದ ರ್ಯಾಂಕಿಂಗ್ ಕುಸಿತಾ ಇರೋದು ಪಾಕ್ ಪ್ರಜೆಗಳ ಮೇಲೆ ನೇರ ಪರಿಣಾಮವನ್ನ ಬೀರ್ತಾ ಇದೆ. ವೀಸಾ ಮುಕ್ತ ಪ್ರಯಾಣಕ್ಕಾಗಿ ಕೆಲವೇ ಕೆಲವು ಆಯ್ಕೆಗಳು ಮಾತ್ರ Pakistan ಕ್ಕೆ ಲಭ್ಯವಿದ್ದು, ದೀರ್ಘ ಮತ್ತು ಕಠಿಣ ವೀಸಾ ಅರ್ಜಿ ಪ್ರಕ್ರಿಯೆಗಳನ್ನ ಅಲ್ಲಿನ ಜನರು ಎದುರಿಸಬೇಕಾಗಿದೆ.
तो हम ये चाहते हैं कि जो Pakistan की आला सियासी क़यादत है वो बैठे और बैठ कर इन मसाइल का हल करे।
चाहे जान भी चली जाए, अब इमरान खान को रिहा करके ही हम देंगे।
ಸ್ನೇಹಿತರೆ, ನಮ್ಮ ಪಕ್ಕದ ದೇಶ Pakistan ದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ದೇಶದಲ್ಲಿ ಸಮಸ್ಯೆಗಳು ಮುಗಿಯುವಂತಹ ಒಂದು ಲಕ್ಷಣಗಳೇ ಇಲ್ಲ ಅಂತ ಅನ್ಸುತ್ತೆ. ಒಂದ ಜನರಿಗೆ ಏನಾದ್ರೂ ಸಮಸ್ಯೆ ಇರುತ್ತೆ, ಊಟ ಇರಲ್ಲ, ಅದಿರಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಅವ್ರ ರಾಜಕೀಯದಲ್ಲಿ ಅಲ್ಲಿನ ನಾಯಕರ ಒಳೊಳಗೆ ಏನಾದ್ರೂ ಒಂದು ಸಮಸ್ಯೆ ಇರುತ್ತೆ. ಈಗ ಇಮ್ರಾನ್ ಖಾನ್ ಬಿಡುಗಡೆಗೆ ಆಗ್ರಹಿಸಿ ಅವರ ಬೆಂಬಲಿಗರು ಹಾಗೆ Pakistan ಪೊಲೀಸರ ನಡುವೆ ತೀವ್ರ ರೀತಿಯಾದಂತಹ ಘರ್ಷಣೆ ನಡೆದಿದೆ. ಈಗಾಗಲೇ ಇಮ್ರಾನ್ ಖಾನ್ ತಮ್ಮ ಬೆಂಬಲಿಗರಿಗೆ ಅಂತಿಮ ಪ್ರತಿಭಟನೆಯ ಕರೆಯನ್ನ ನೀಡಿದ್ದಾರೆ. ಸರ್ಕಾರವು ತಮ್ಮ ಬೇಡಿಕೆಗಳನ್ನ ಪರಿಹರಿಸುವವರೆಗೆ Pakistan ದ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಇರಲಿಕ್ಕೆ ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಬಿಡುಗಡೆಗೆ ಕರೆ ನೀಡಿ ರಾಷ್ಟ್ರವ್ಯಾಪಿ ಪ್ರತಿಭಟನೆ ನಡೀತಾ ಇದೆ. ಇಮ್ರಾನ್ ಖಾನ್ ಕರೆಗೆ ಬೆಂಬಲಿಸಿ ಹತ್ತಾರು ಪ್ರತಿಭಟನಾಕಾರರು ಇಸ್ಲಾಮಾಬಾದ್ ಕಡೆಗೆ ಮೆರವಣಿಗೆ ನಡೆಸ್ತಾ ಇದ್ದಾರೆ. ಇದರ ನೇತೃತ್ವವನ್ನ ಇಮ್ರಾನ್ ಖಾನ್ ಪತ್ನಿ ಬುಷ್ರಾ ಬೀಬಿ ವಹಿಸಿದ್ದಾರೆ. ಪ್ರತಿಭಟನೆಯ ವೇಳೆ ಬೆಂಬಲಿಗರು ಹಾಗೆ ಪೊಲೀಸರ ನಡುವೆ ಘರ್ಷಣೆ ಉಂಟಾಗಿದೆ. ಇನ್ನು ನಿನ್ನೆ ಆರಂಭವಾದ ಮೆರವಣಿಗೆಯಲ್ಲಿ ಪೊಲೀಸರು ಪ್ರತಿಭಟನಾಕಾರರ ವಿರುದ್ಧ ಅಶ್ರುವಾಯುವನ್ನ ಪ್ರಯೋಗಿಸಿದ್ದು ನೂರಾರು ಮಂದಿಯನ್ನ ಬಂಧಿಸಿದ್ದಾರೆ ಅಂತ ವರದಿಯಾಗಿದೆ. ಅದೇ ರೀತಿ Pakistan ದಲ್ಲಿ ಈಗಾಗಲೇ ಅಧಿಕಾರಿಗಳು ಇಸ್ಲಾಮಾಬಾದ್ ಅನ್ನ ಲಾಕ್ಡೌನ್ ಮಾಡಿದ್ದು ಹೆದ್ದಾರಿಗಳನ್ನ ನಿರ್ಬಂಧಿಸಿದ್ದಾರೆ ಮತ್ತು ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ಮತ್ತು ಇಂಟರ್ನೆಟ್ ಸೇವೆಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಇಮ್ರಾನ್ ಖಾನ್ ಅವರು ಭ್ರಷ್ಟಾಚಾರದ ಪ್ರಕರಣಕ್ಕೆ ಸಂಬಂಧಿಸಿ 3 ವರ್ಷಗಳ ಜೈಲು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಅವರು ಈ ಆರೋಪವನ್ನು ನಿರಾಕರಿಸಿದ್ದು ಇದೀಗ ತನ್ನನ್ನ ಬಿಡುಗಡೆ ಮಾಡುವಂತೆ ಕೇಳ್ಕೊಳ್ತಾ ಇದ್ದಾರೆ.
बार बार के एहतजाज से न सिर्फ माइशत तबाह रही है, बल्कि मुल्क की जो अदम इस्तेहकाम का शिकार हो रहा है, ये Pakistan के मुफाद में नहीं है किसी सूरत भी। तो हम ये चाहते हैं कि जो Pakistan की आला सियासी क़यादत है वो बैठे और बैठ कर इन मसाइल का हल करे।
इस टाइम मैं आपको बताया बिल्कुल ना संगीनी से सूरत हाल हुई हुई है, तो इस तरह बिल्कुल नहीं होना चाहिए। हमारे मुल्क की मईशत पे फ़र्क पड़ रहा है और सियासी इस्तेहकाम होना चाहिए। अब देखें दोनों जमातें हैं, तो एक ऐसा रिजॉल्व इलेक्शन वाली साइड ही आना चाहिए इनको, तो इसके लिए सेकंड ऑप्शन तो नहीं है। तो अब देखें एक तरफ गवर्नमेंट है, एक तरफ अपोजिशन है, और इनका एक तरह का बस आपस में वो एक टकराव सा चल रहा है। तो मेरे ख्याल में मुल्की इसकी जो इम्पैक्ट मुल्क के लिहाज से अच्छे नहीं जा रहे हैं हमारे।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.